ಅವ್ರವ್ರ ಮಕ್ಕಳ ಮುಂದೆ ಅವ್ರವ್ರ ಹೆಂಡತಿ ಮುಂದೆ ಹೊಡೆದಾಕ್ತಾರೆ ಅಂದರೆ ಅವ್ರು ಎಷ್ಟು ಮಟ್ಟಕ್ಕೆ ನರ ರಾಕ್ಷಸರು ಇರ್ಬೋದು.
ಆ ಮಕ್ಕಳಿಗೆ ತಾಯಿನದಿರಲ್ಲ, ತಂದೆಗೆ ಹೆಂಡ್ತಿನದಿರಲ್ಲ.
ನೀವು ನಿಜವಾಗ್ಲೂ ಗಂಡಸ್ರೇ ಆದರೆ, ಗಂಡಸ್ತನ ಇದ್ರೆ, ನಿಮ್ಮ ತಾಕತ್ತಿದ್ರೆ ನಮ್ಮ ಸೈನ್ಯದ ಜೊತೆ ಗುದ್ದಾಡ್ರಿ.
ನಮ್ಮನ್ನು ಸಾಯಿಸ್ಬಿಡಿ, ನಮ್ಮ ತಂದೆ ಸಾಯಿಸಿದ್ಮೇಲೆ ನಮ್ಮನ್ನು ಸಾಯಿಸ್ಬಿಡಿ ಅನ್ನುತ್ತೆ. ಆ ಹೆಂಡ್ತಿ ನನ್ನನ್ನು ಸಾಯಿಸ್ಬಿಡಿ.
ನಮ್ಮ ವಿಷಯಕ್ಕೆ ಬಂದರೆ ಭೂಪಟದಲ್ಲಿ ನಿಮ್ಮ ರಾಷ್ಟ್ರನೇ ಇರಲ್ಲ. ಉಗ್ರರ ದಾಳಿ ಬಗ್ಗೆ ಏನು ಹೇಳೋಕ್ಕಾಗುತ್ತೆ ಸರ್? ನರ ರಾಕ್ಷಸರು ನರ ರಾಕ್ಷಸರ ಥರ ನಡ್ಕೊಂಡಿದ್ದಾರೆ ಅವರು. ಅವ್ರವ್ರ ಮಕ್ಕಳ ಮುಂದೆ ಅವ್ರವ್ರ ಹೆಂಡತಿ ಮುಂದೆ ಹೊಡೆದಾಕ್ತಾರೆ ಅಂದರೆ ಅವ್ರು ಎಷ್ಟು ಮಟ್ಟಕ್ಕೆ ನರ ರಾಕ್ಷಸರು ಇರ್ಬೋದು. ಅವ್ರೇನು ನಿಜವಾಗ್ಲೂ ಮನುಷ್ಯರಲ್ವಾ? ನರ ರಾಕ್ಷಸರ ಥರ ಮೆದುಳುಗಳೆಲ್ಲ ಈಚೆಗೆ ಬರೋ ಥರ ಹೊಡೆದಾಕಿದಾರಲ್ಲ ಮಕ್ಕಳು. ನಾವು ಬಾಡಿ ಮನೆ ಹಾಸ್ಪಿಟ್ಲಿಂದನೋ ಎಲ್ಲಿಂದನೋ ಬಾಡಿಗಳು ಬಂದಾಗ ಬಾಡಿಗಳು ನೋಡೇನೆ ನಮಗೆ ತಡ್ಕೊಳಕ್ಕಾಗಲ್ಲ. ಇನ್ನು ಮಕ್ಕಳು ಮುಂದೆ ಗನ್ ಪಾಯಿಂಟ್ ಹತ್ರದಲ್ಲಿ ಇಟ್ಕೊಂಡು ಶೂಟ್ ಮಾಡ್ತಾರೆ ಅಂದರೆ ಆ ಮಕ್ಕಳು ಅದೆಷ್ಟು ನೊಂದ್ಕೊಂಡಿರ್ಬೇಡ, ಆ ಮಕ್ಕಳು ಮನಸ್ಸು ಅದೆಷ್ಟು ನೋವಾಗಿರ್ಬೇಡ, ಆ ಹೆಂಡ್ತಿಗೆ ಎಷ್ಟು ನೋವಾಗಿರ್ಬೇಡ. ಯಾಕೆ ಸರ್ ಅಮಾಯಕರನ್ನ ಏನಕ್ಕೆ ಆಟ ಆಡ್ತೀರಾ? ಅಮಾಯಕರ ಜೊತೆಲಿ ನಿಮ್ಮ ತಾಕತ್ತಿದ್ರೆ ನಮ್ಮ ಸೈನ್ಯದ ಜೊತೆ ಗುದ್ದಾಡ್ರಿ. ನಮ್ಮ ಕೇಂದ್ರ ಸರ್ಕಾರ ಸೈನ್ಯ ಕಳ್ಸಿದಿಲ್ಲ, ಅದ್ರ ಜೊತೆ ಗುದ್ದಾಡಿ. ತಾಕತ್ತಂತ ನಿಮ್ಗಿದ್ರೆ, ನೀವು ನಿಜವಾಗ್ಲೂ ಗಂಡಸ್ರೇ ಆದರೆ, ಗಂಡಸ್ತನ ಇದ್ರೆ. ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಗೊತ್ತಾ? ಪಾಕಿಸ್ತಾನದವರು ನಾವು ನಿಮ್ಮ ಸವಾಸಕ್ಕೆ ಬರಲ್ಲ, ನಿಮ್ಮ ವಿಷಯಕ್ಕೆ ನಾವು ಬರಲ್ಲ. ನಮ್ಮ ವಿಷಯಕ್ಕೆ ಬಂದರೆ ಭೂಪಟದಲ್ಲಿ ನಿಮ್ಮ ರಾಷ್ಟ್ರನೇ ಇರಲ್ಲ, ಹಂಗೆ ಮಾಡಾಕ್ಬಿಡ್ತಾರೆ ಮೋದಿ ಅವರು. ಬೇಡ ಹೇಳ್ತಾ ಇದ್ದೀನಿ, ಮರ್ಯಾದೆಯಾಗಿ ಸೈಲೆಂಟಾಗಿ ಎಲೆ ಮರೆ ಕಾಯ್ತಾರ ಬದುಕೊಂಡ್ರ ಬದುಕೊಳ್ಳಿ, ಇಲ್ಲಾಂದ್ರೆ ನಮ್ಗೆ ಇರೋದು ಇದೊಂದೇ ರಾಷ್ಟ್ರ. ನಮಗೆ ನೀವು ಬೇಕಾದಷ್ಟು ರಾಷ್ಟ್ರ ಮಾಡ್ಕೊಂಡಿದ್ದೀರಾ, ನಿಮ್ಮ ಪಾಕಿಸ್ತಾನಕ್ಕಿಂತ ಜಾಸ್ತಿ ಇದೆ ನಮ್ಮ ಕರ್ನಾ ನಮ್ಮ ಇಂಡಿಯಾದಲ್ಲಿ ನಿಮ್ಮ ಉಪ ಅನುಪ ಉಪಸ್ಥಿತಿ. ನಾವು ಹೇಳ್ತಾ ಇದ್ದೀವಿ, ನಮ್ಮ ನಮ್ಮ ಇಷ್ಟಕ್ಕೆ ನಮ್ಮನ್ನು ಬಿಟ್ಟುಬಿಡಿ, ನಿಮ್ಮ ಸವಾಸಕ್ಕೆ ನಾವು ಬರಲ್ಲ. ಈ ಥರ ಇದೇ ಥರ ಮರುಕಳಿಸ್ತಾ ಇದ್ರೆ ನಿಮ್ಮ ಭೂಪಟದಲ್ಲೇ ನಿಮ್ಮ pakistan ಇಲ್ದಂಗೆ ಮಾಡಾಕ್ಬಿಡ್ತಾರೆ ಮೋದಿಯವರು. ಎಚ್ಚೆತ್ತಿಸ್ಕೊಳ್ಳಿ ದಯವಿಟ್ಟು. ನರ ರಾಕ್ಷಸ ಥರ ನಡ್ಕೋಬೇಡಿ, ನರ ರಾಕ್ಷಸರು ಆಗಬೇಡಿ ದಯವಿಟ್ಟು.
ಏಕಾಏಕಿ ಎಲ್ಲೋ ಫ್ಯಾಮಿಲಿ ಹೋಗಿ ಒಂದು ಎಂಜಾಯ್ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಏನೋ ಏಕಾಏಕಿ ಒಂದು ಒಂದು ಟ್ರಿಪ್ ಥರ ಹೋಗಿರ್ತಾರೆ. ಆ ಫ್ಯಾಮಿಲಿ ಏನೂ ಗೊತ್ತಿರಲ್ಲ. ಒಂದು ಸೂಟ ಮಾಡಿದಾಗ ಆ ಮಕ್ಕಳಿಗೆ ತಾಯಿನದಿರಲ್ಲ, ತಂದೆಗೆ ಹೆಂಡ್ತಿನದಿರಲ್ಲ. ಆ ಥರ ಫ್ಯಾಮಿಲಿಗಳಲ್ಲಿ ಒಬ್ರಿಗೊಬ್ರನ್ನ ಬಿಟ್ಟು ಎಲ್ಲೋ ಯಾವುದೋ ದೇಶದಲ್ಲಿ ಹೋಗಿ ಅನಾಥವಾಗಿ ಸತ್ತಿದ್ದಾರೆ ಅಂದರೆ ತುಂಬ ನಮಗೆ ಒಂದು ಹೇಗೆ ಅನಿಸುತ್ತೆ ಅಂದರೆ, ತಾಯಿ ಮಕ್ಕಳನ್ನ ಬೇರ್ಪಡಿಸೋ ರೀತಿಲಿ ಒಂದು ಉಗ್ರರು ಮಾಡಿರೋದು ಅಖಂಡನೀಯ. ಅದು ಯಾರೇ ಆಗಿರಲಿ, ಪಾಕಿಸ್ತಾನಿ ಆಗಿರ್ಬೋದು, ನಮ್ಮಲ್ಲಾಗಿರ್ಬೋದು, ನಾವು ನಾವುಗಳೇ ಕಿತ್ತಾಡೋದು ಬದಲು ನಾನು ಹೇಳೋದು ಸಮಾನತೆಯಿಂದ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರೆ ಯಾವುದು ಏನೂ ಆಗಲ್ಲ. ಯಾಕೆ ತಂದೆ ಮಕ್ಕಳನ್ನ ದೂರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ? ಇವತ್ತು ಆ ಮಗುನು, ಒಂದು ಮಗು ನೋಡ್ತೀರ ನಾವು, ಶಿವಮೊಗ್ಗದ ಮಗು, ಅದು ಚೀರುತ್ತೆ, ನಮ್ಮನ್ನು ಸಾಯಿಸ್ಬಿಡಿ, ನಮ್ಮ ತಂದೆ ಸಾಯಿಸಿದ್ಮೇಲೆ ನಮ್ಮನ್ನು ಸಾಯಿಸ್ಬಿಡಿ ಅನ್ನುತ್ತೆ. ಆ ಹೆಂಡ್ತಿ ನನ್ನನ್ನು ಸಾಯಿಸ್ಬಿಡಿ, ನನ್ನ ಮಗು ನನ್ನ ಗಂಡ ಇಲ್ಲ ಅಂದಮೇಲೆ ನಾನೇ ಹೋಗ್ಲಿ ಮುಖ ಈಗ ಎಲ್ಲೇ ಆಗಲಿ ನಾವು ನಾವೇ ಒಂದು ಟ್ರಿಪ್ ಹೋಗಿರ್ತೀವಿ ಸರ್, ಏನಾದ್ರು ಏಕಾಏಕಿ ಬಂದು ಹಿಂಗೆ ಮಾಡ್ಬಿಟ್ಟೆ ಅಂದಾಗ ಫ್ಯಾಮಿಲಿಗಳಲ್ಲಿ ಎಷ್ಟು ಅಖಂಡೀಯ ಅಖಂಡನೀಯವಾಗಿ ಉಗ್ರ ಹೋರಾಟ ಮಾಡ್ಬೋದು ಅಂತ ನೀವೇ ನೋಡಿ. ಆ ಸನ್ನಿವೇಶದಲ್ಲಿ ನಾವೆಲ್ಲ ಇವಾಗ ನಾವೊಂದು ಉಗ್ರ ಹೋರಾಟವನ್ನು ಮಾಹಿತಿ ಕೊಟ್ಟು ನಾವು ಸರ್ಕಾರಕ್ಕೆ ಏನು ಹೇಳ್ತಿದ್ದೀವಿ ಅಂದರೆ, ಎಲ್ಲರೂ ಒಗ್ಗಟ್ಟಾಗಿ ನಮಗೆ ಈ ಥರ ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಮುಂದಿನ ಯಾರಿಗೇ ಆಗಲಿ ಸರ್, ನಾವು ಮನುಷ್ಯ ಜೀವ, ನಾವು ಜಾತಿ ಜಾತಿ ಅಲ್ಲ, ಜಾತಿ ಎಲ್ಲ ಒಂದೇ, ನಾವು ಒಂದೇ ಅಂದುವಾಗ ನಾವು ಎಲ್ಲ ಒಗ್ಗಟ್ಟಾಗಿರಬೇಕು. ಯಾರಿಗಾದರೂ ನೋವೇ, ಎಲ್ಲ ಮನುಷ್ಯ ಜಾತಿ. ಆದ್ದರಿಂದ ಈ ಉಗ್ರ ಹೋರಾಟಕ್ಕೆ ಒಂದು ನೀವು ಒಂದು ಸಾಮಾಜಿಕ ತಾಣದಲ್ಲಿ ನಮಗೊಂದು ಉಗ್ರ ಹೋರಾಟಕ್ಕೆ ಒಂದು ನ್ಯಾಯ ಕೊಡಿಸ್ತೀರ ಅಂತೇಳಿ ನಿಮ್ಮ ಹತ್ರ ಮೂಲಕ ಕೇಳ್ಕೊಳ್ತಿದ್ದೀವಿ ಸರ್.